ಕಣ ರಂಗೇರತೊಡಗಿದೆ. ಪ್ರಚಾರದ ಅಬ್ಬರ ಕೂಡ ಹೆಚ್ಚಾಗಿದೆ. ಈ ದಿನ ಸಂಜೆ ತಮಿಳುನಾಡಿನ ಬಿಜೆಪಿ ಮುಖಂಡ ಅಣ್ಣಾಮಲೈ ಅವರು ಪ್ರಚಾರದ ಅಖಾಡಕ್ಕೆ ಧುಮುಕಿದ್ದಾರೆ. ಭದ್ರಾವತಿಯಲ್ಲಿ ಅಣ್ಣಾಮಲೈ ಅವರಿಗೆ ಭರ್ಜರಿ ಸ್ವಾಗತ ಕೋರಲಾಯಿತು. ಈ ವೇಳೆ ಅಣ್ಣಾಮಲೈ ಅವರು ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಪರ ಮತಯಾಚನೆಯನ್ನ ಮಾಡಿದ್ರು. ಈ ವೇಳೆ ಜಯಘೋಷಣೆಗಳು ಮೊಳಗಿದ್ವು. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಕೂಡ ಪ್ರಚಾರ ಕಾರ್ಯದಲ್ಲಿ ಪಾಲ್ಗೊಂಡಿದ್ರು.
ಏಯ್ ಯಾಕ್ರೋ ಇಳಿರಲ್ಲ, ಆಗ್ತಾ ಇಲ್ಲ.
ಏ ಚಿನ್ನ ಚಿನ್ನ ಇಳೀರಲ್ಲ.
ಇಳಿರಲ್ಲ, ಇಳಿರೋ, ಕೆಳಗಿಳಿರೋ.
ಬಾ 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 ಅಣ್ಣ, ಹಿಂದೆ ಬರೋಣ, ಹಿಂದೆ ಚೂರ್ ಚೂರ್ ಹಿಂದೆ ಬರೋಣ.
ಮುಂದೆ ಹೋಗಿ, ಜನ ಸೆಲ್ಫಿ ತಗೊಂತಾರೆ, ಹಿಂದೆ ಹೋಗಿ.
ಅಣ್ಣಾಮಲೈಜಿಗೆ.
ಮೇಡಮ್ ಈ ಕಡೆ ಬರ್ರಿ.
ಅಣ್ಣ ಸೈಡು. ಕುಮಾರಣ್ಣ.
ಹೋಗೋಣ ಹೋಗೋಣ.
ಆಗಮಿಸ್ತಾ ಇದ್ದಾರೆ. ಜಯ ಘೋಷದೊಂದಿಗೆ ಸ್ವಾಗತಿಸೋಣ. ಭಾರತ್ ಮಾತಾ ಕೀ! ಭಾರತ್ ಕೀ!
ವಿಮಾನ ನಿಮ್ಮ ಛಲದಿಂದ, ಹೆದ್ದಾರಿ ರೈಲ್ವೆಗೂ ಅನುದಾನ ಬಂತು ದೆಹಲಿಯಿಂದ. ಕತ್ತಿಗೆ ತಕ್ಕ ಮಗನಂತೆ ನಿಂತರು ರೈತರ ಹಿತಕಾದು, ಕೆರೆ ಕಟ್ಟೆಗಳು ತುಂಬಿಸಿಕೊಟ್ಟರು ಜಲರಾಶಿಯನ್ನು ತಂದು. ಕ್ಷೇತ್ರದ ಅಭಿವೃದ್ಧಿಯ ಕಡೆಗೆ ಸೂತ್ರವ ಹಿಡಿದ ನಿಮ್ಮ ನಡಿಗೆ, ಸೇತುವೆ ಬಂದರು, ಮ್ಯೂಸಿಯಂ, ಹಾಸ್ಪಿಟಲ್.
ಭಾರತ್ ಮಾತಾ.
ಸದ್ಯ ಲೋಕಸಭಾ ಚುನಾವಣಾ ಕಣ ರಂಗೇರ್ತಾ ಇದ್ದು, shivamogga ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿ ಬಿವೈ ರಾಘವೇಂದ್ರ ಕಣದಲ್ಲಿ ಇದ್ದಾರೆ. ಹ್ಯಾಟ್ರಿಕ್ ಗೆಲುವನ್ನ ಕಂಡಿರುವಂತ ಬಿವೈ ರಾಘವೇಂದ್ರ ನಾಲ್ಕನೇ ಬಾರಿ ಚುನಾವಣಾ ಅಖಾಡವನ್ನ ಪ್ರವೇಶ ಮಾಡಿದ್ದಾರೆ. ಇವತ್ತು ಭದ್ರಾವತಿಯಲ್ಲಿ ಬಿಜೆಪಿ ಬೃಹತ್ ರೋಡ್ ಶೋ ಅನ್ನ ನಡೆಸಿತು. ಇಲ್ಲಿ bhadravathi ಅಂದಾಗ ನಾವೆಲ್ಲರೂ ಒಂದು ವಿಚಾರವನ್ನ ತಿಳಿದುಕೊಳ್ಳಬೇಕು. ವಿಧಾನಸಭೆ ಚುನಾವಣಾ ಅಂತ ಬಂದಾಗ ಭದ್ರಾವತಿಯಲ್ಲಿ ಬಿಜೆಪಿಗೆ ಇಲ್ಲಿಯವರೆಗೂ ಕೂಡ ಕಮಲವನ್ನ ಅರಳಿಸೋದಕ್ಕೆ ಸಾಧ್ಯವೇ ಆಗಿಲ್ಲ. ಘಟಾನುಘಟಿ ಅಭ್ಯರ್ಥಿಗಳನ್ನ ಹಾಕಿದ್ರು ಕೂಡ ಭದ್ರಾವತಿಯ ಮತದಾರರು ಬಿಜೆಪಿಗೆ ಜೈ ಎಂದಿಲ್ಲ ವಿಧಾನಸಭೆ ಚುನಾವಣೆಯಲ್ಲಿ. ಆದ್ರೆ ಇದೇ ಭದ್ರಾವತಿಯ ಜನತೆ ಲೋಕಸಭೆ ಚುನಾವಣೆ ಅಂತ ಬಂದಾಗ ಇಡೀ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಅತಿ ಹೆಚ್ಚು ಮತಗಳನ್ನ ಬಿಜೆಪಿಗೆ ಹಾಕ್ತಾರೆ. ಬಿಜೆಪಿ ಶಾಸಕರು ಇದ್ರೆ ಇಲ್ಲದೇ ಇದ್ರೂ ಕೂಡ ಭದ್ರಾವತಿಯಲ್ಲಿ ಅತಿ ಹೆಚ್ಚು ಮತಗಳು ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಗೆ ಬರುತ್ತೆ. ಅದೇ ಹಿನ್ನೆಲೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಅವರು ಇವತ್ತು ಭದ್ರಾವತಿಯಲ್ಲಿ ರೋಡ್ ಶೋ ಅನ್ನು ನಡೆಸಿದ್ರು. ಈ ರೋಡ್ ಶೋಗೆ ತಮಿಳುನಾಡಿನ ಬಿಜೆಪಿ ಮುಖಂಡ ಅಣ್ಣಾಮಲೈ ಸಾಥ್ ಕೊಟ್ರು. ಇನ್ನು ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಮಾಡಿಕೊಂಡು ಎನ್ಡಿಎ ಮೈತ್ರಿಕೂಟದ ಅಡಿಯಲ್ಲಿ ಚುನಾವಣೆಯನ್ನ ಎದುರಿಸ್ತಾ ಇರೋದ್ರಿಂದ ಭದ್ರಾವತಿಯಲ್ಲಿ ಶಾರದಾ ಅಪ್ಪಾಜಿಗೌಡ ಅವರು ಕೂಡ ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಅವರಿಗೆ ಸಾಥ್ ನೀಡಿದ್ರು. ಈ ರೋಡ್ ಶೋನಲ್ಲಿ ಭಾಗಿಯಾಗಿದ್ರು. ಅದರ ಜೊತೆಗೆ ಹಲವಾರು ಬಿಜೆಪಿ ಮುಖಂಡರು ಕೂಡ ಈ ರೋಡ್ ಶೋನಲ್ಲಿ ಪಾಲ್ಗೊಂಡಿದ್ರು. ಇನ್ನು ಈ ರೋಡ್ ಶೋ ಪ್ರಾರಂಭವಾಗುವುದಕ್ಕಿಂತ ಮುಂಚೆ ಭದ್ರಾವತಿಯಲ್ಲಿ ಬಿಜೆಪಿ ಕಾರ್ಯಕರ್ತರು ಬೃಹತ್ ಹಾರವನ್ನ ಅಣ್ಣಾಮಲೈ ಅವರಿಗೆ ಹಾಕಿ ಅದ್ದೂರಿ ಸ್ವಾಗತವನ್ನ ಕೋರಿದ್ರು. ಈ ಮೂಲಕ ಬಿಜೆಪಿ ಭರ್ಜರಿಯಾಗಿ ರೋಡ್ ಶೋ ಅನ್ನ ಭದ್ರಾವತಿಯಲ್ಲಿ ನಡೆಸಿದೆ.
ಅಣ್ಣಾಮಲೈ ಜಿಗೆ.
ಸನ್ಮಾನ್ಯ ಎಚ್ ಡಿ ದೇವೇಗೌಡರಿಗೆ, ಸನ್ಮಾನ್ಯ ಎಚ್ ಡಿ ದೇವೇಗೌಡರಿಗೆ, ಭಾರತ್ ಮಾತಾ ಕಿ ಮೋದಿ. ಮತ್ತೊಮ್ಮೆ ಆಗಮಿಸ್ತಾ ಇದ್ದಾರೆ. ಜಯಘೋಷದೊಂದಿಗೆ ಸ್ವಾಗತಿಸೋಣ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಮೋದಿ ಮೋದಿ.
ಹಾರಿತು ವಿಮಾನ ನಿಮ್ಮ ಛಲದಿಂದ, ಹೇ ಹೆದ್ದಾರಿ ರೈಲ್ವೆಗೂ ಅನುದಾನ ಬಂತು ದೆಹಲಿಯಿಂದ. ಕತ್ತಿಗೆ ತಕ್ಕ ಮಗನಂತೆ ನಿಂತರು ರೈತರ ಕಡೆಗೆ ಸೂತ್ರವ ಹಿಡಿದ ನಿಮ್ಮ ನಡಿಗೆ ಸೇತುವೆ ಬಂದರು ಮ್ಯೂಸಿಯಂ ಹಾಸ್ಪಿಟಲ್.
ಭಾರತ್.